ಏನು ಗೌರಮ್ಮನವರು ಇವತ್ತು ಯಾಕೆ ಹಿಂಗೆ ತಲೆ ಇಡ್ತಿ, ಯಾವುದೋ ದಾರಿ ಕಾಯಂಗ ಇದ್ದೀರಾ? ಯಾರು ನಿಂಗೆ ನೋಡ್ತಾ ಕಾಯ್ಕೊಂಡು ಕೂಕೊಂಡಿದೀಯ? ಸಣ್ಣಕೈತೆ ನಿನ್ನ ಸೊಸೆ? ಇಲ್ಲ ಕಣೆ ಸುಶೀಲಮ್ಮ, ಅವ್ರು ನೆನ್ನೆ ದಿನೋದಾರ ಆಸ್ಪತ್ರೆಗೆ ಅಂತಂದೇಳಿ ಬಂದಿಲ್ಲ ಕಣೆ. ಫೋನು ಮಾಡ್ಸೋಣಂದ್ರೆ ನನ್ನ ತಗೆ ಫೋನೂ ಇಲ್ಲ ಏನಿಲ್ಲ. ಏ ಡಿಲ್ವರಿಗೆ ಯಾಕೆ ನೋವು ಬಂದೈತೆ ಅಂತಂದೇಳಿ ಅಂತಿದ್ರು. ನೆನ್ನೆ ದಿನೋದಾರು ಇನ್ನೂ ಬಂದಿಲ್ಲ ಕಣೆ. ಅದೇ ನಮ್ಮ ಹುಡುಗ ಈಗ ಐದುವರೆ ಆರು ಗಂಟೆ ಬಸ್ಗೆ ಬತ್ತೈತೇನಾ ಅಂತಂದೇಳಿ ನೋಡ್ತಾ ಇದ್ನಮ್ಮ. ಅದನ್ನೇನೆ ನೆನ್ನೆ ದಿನೋದಾರ ಕಣೆ, ಬಂದೇ ಇಲ್ಲ. ಹೌದೇನು ನೆನ್ನೆ ದಿನೋದರೇನು? ನಾನು ಮನೆಯಾಗೈತೆ, ಇನ್ನು ಮುಂದಿನ ತಿಂಗಳು ಡೇಟ್ ಕೊಟ್ಟಿರೋದು ಅಂತಂದೇಳಿ ಅಂತಿತ್ತು ನಾನು ಅವತ್ತು ಬಂದಾಗ. ಹಂಗಾರೆ ನೆನ್ನೆ ದಿನೋದರೇನು ನನಗೆ ಗೊತ್ತಿರಲಿಲ್ಲಮ್ಮ. ನಾನು ಮನೆಯಾಗೈತೆ ಎಲ್ಲೋ ಸುಮ್ಮನೆ ನೋಡ್ತಾ ನಿಂತಿದ್ದೀ ಅಂತ ನಾನು ತಮಾಷೆ ಅಂತಂದೇಳಿ ಹಿಂಗನ್ನಮ್ಮ. ಗೊತ್ತಿಲ್ಲ ಕಣಜ್ಜ, ಬಂದಿದ್ರೆ ನಮ್ಮಂತಗ ನಾನು ಫೋನ್ ಮಾಡ್ಕೊಂಡು ಕೊಡ್ಬೋದಾಗಿತ್ತು. ನಾನು ಫೋನು ಬಿಟ್ಟು ಬಂದೆ, ನಿನ್ನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತಂದೇಳಿ ಬಂದಮ್ಮ. ನನಗೆ ಗೊತ್ತೇ ಇಲ್ಲಮ್ಮ ಹಿಂಗೆ ಹೋಗಿರೋದು. ಯಾರ್ಯಾರು ಹೋಗಿದ್ರು ಜೊತೆಗೆ? ಏ ನಮ್ಮ ಕಾವ್ಯನು ನಮ್ಮ ಹುಡುಗ ಹೋಗಿದ್ರು ತೋರಿಸ್ಕೊಂಡು ಬರೋಣ ಅಂತಂದೇಳಿ. ಅಲ್ಲೋದ್ಮೇಲೆ ಡಾಕ್ಟ್ರು ಇರಬೇಕು ಅಂತಂದಂದ್ರಂತೆ. ಬಟ್ಟೆ ಬೇರೆ ಯಾತದು ತಗೊಂಡೋಗಿದ್ದಿಲ್ಲ. ತಿರ್ಗಾ ಅವ್ರ ಅಮ್ಮಯ್ಯರಿಗೆ ಫೋನ್ ಮಾಡಿರೋ, ಅವ್ರ ಊರು ಹತ್ರ ಅಲ್ಲ, ಅಲ್ಲಿಂದಲೇ ಅವ್ರ ಅಮ್ಮಯ್ಯ ಬಟ್ಟೆ ಪಟ್ಟೆ ಎಲ್ಲ ತಗೊಂಡು ಅವ್ರ ಅಪ್ಪಯ್ಯ ಅವ್ರ ಅಮ್ಮಯ್ಯ ಅವ್ರ ಅಣ್ಣಯ್ಯರು ಬಂದಿದ್ರಂತೆ. ಅದಕ್ಕೆ ನೇನ್ಕೆ ನಾನು ಹೋಗೋಣಮ್ಮ ಫೋನ್ ಮಾಡಿದ್ರು ಹಂಗಂತಂದೇಳಿ. ಬಂದರೆ ನಾಳೆಗೆ ಬರ್ತೀನಿ ಅಂತಂದೇಳು ಅಂದ. ಬೆಳಗ್ಗೆಯಿಂದ ಫೋನೇ ಮಾಡಿಲ್ಲಮ್ಮ. ಅದಕ್ಕೆ ನೋಡ್ತಾ ನಿಂತ್ಕೊಂಡು ಈಗ ಐದುವರೆ ಬಸ್ಸಿಗೆ ಬರ್ತಾನೇನ ಅಂತಂದೇಳಿ. ಅಲ್ಲ ನೋಡು, ಇಕ್ಕಿದ್ದಂಗೆ ಹಿಂಗೆ ಹೇಳ್ಬಿಟ್ರೆ ಡಾಕ್ಟ್ರು ಹೆಂಗೆ ಇರಬೇಕು ಅಂತಂದೇಳಿ. ನೋಡಿ ಇವ್ರು ನೋಡಿರೋದು ಬರೀ ತೋರಿಸ್ಕೊಂಬರೋಣ ಅಂತಂದೇಳಿ ರಿಪೋರ್ಟ್ಸ್ ಅಂತ ತಗೊಂಡೋಗಿರ್ತಾರೆ. ಬಟ್ಟೆ ಪಟ್ಟೆ ಎಲ್ಲ ಯಾಕೆ ತಗೊಂಡೋಗಿರ್ತಾರೆ? ಬಾಣಂತಿ ಆಗ್ಬೇಕು, ಡಿಲಿವರಿ ಆಗ್ಬೇಕಂದ್ರೆ ಯೋಸ್ ಬಟ್ಟೆ ಬೇಕಾಗ್ತವೆ. ಈ ಡಾಕ್ಟ್ರ್ ಏನಿಂತಾರಾಗಿದ್ದಾರೆ ಇವಾಗ ಹಂಗೆ ಕಣಮ್ಮ, ಯಾರನ್ನಾತು ಹಿಂಗೆ ಹೋದಾಗ್ಲೇ ಇವತ್ತೇ ಅಡ್ಮಿಟ್ ಆಗಬೇಕು, ಇವತ್ತೇನೆ ಮಗು ಉಸಿರು ಕಟ್ಟುತ್ತೆ, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತಂದೇಳಿ ಎದುರಿಸ್ತಾರೆ. ಇನ್ನೇನು ಮಾಡೋಕ್ಕಾಗಲ್ಲ. ಅವಾಗ ಡಾಕ್ಟ್ರ್ ಹೇಳ್ದಂಗೆ ಕೇಳಬೇಕು. ಬಂದು ಯಾರನ್ನ ಒಬ್ರು ಬಟ್ಟೆ ತಗೊಂಡೋಗ್ಬೇಕು. ಹಂಗೆ ಎಸೋ ಹೊಸಾಗಿದ್ದಾವೆ. ಯಾರ್ದನ ನಂಬರ್ಗೆ ನಾ ಫೋನ್ ಮಾಡಿ ಹೇಳಿದ್ರೆ ಗನವಾಗಿ ನಮಗೆ ಗೊತ್ತಾಗೋದು. ಆ ನಾರಾಯಣಪ್ಪರ ನಂಬರ್ಗೆ ಫೋನ್ ಮಾಡಿರ್ತೀನಿ ಅಂತಂದೇಳಿ ಒಂದಮ್ಮ. ಯಾಕೆ ಅವ್ರು ಯಾರೂ ಕಾಣಲೂ ಇಲ್ಲ. ನಾನು ಹೋಗಿದ್ದೆ ಆಗ್ಲೇ ಮಾತಾಡ್ಸ್ಕೊಂಬರೋಣ ನೋಡೋಣ, ಏನೋ ಫೋನ್ ಏನೋ ಮಾಡಿದ್ದೆ ನಮ್ಮ ಹುಡುಗ ಕೇಳೋಣ ಡೆಲಿವರಿ ಆತ ಇಲ್ವಾ ಅಂತಂದೇಳಿ ಹೋದೆ. ಅವ್ರು ಯಾರು ಕಾಣಲೇ ಇಲ್ಲ. ಅದಕ್ಕೆ ನೋಡ್ತಾ ನಿಂತ್ಕೊಂಡಮ್ಮ, ಯಾವುದು ಗೊತ್ತಾಗ್ದಿಲ್ಲ ಅದಕ್ಕೆ. ಏ ಫೋನೇ ಮಾಡಲ್ಲ ಅಂತಂದು ಅಂತಿದ್ದಮ್ಮ. ನಾನು ಕೇಳಿಸ್ಕೊಂಡು ಅವ್ರ ಮನೆ ತಗೆ ಮಾತಾಡ್ತಿದ್ರು. ನಿಮ್ಮ ಹುಡುಗ ಫೋನ್ ಮಾಡಿತ್ತು, ಏನು ಹುಡುಗಿ ಆಗೈತಂತೆ ಹೇಳು ಹಂಗಂತಂದು ಹೇಳಿ ಅಂತಿದ್ರು. ಸೇ ಬಿಡು, ಅದೇ ಹೆಣ್ಣು ಹುಡುಗಿ ಆಗೈತೆ, ಗಂಡನ ಆಗಿಲ್ಲ ಅಂತಂದೇಳಿ ಮಾತಾಡ್ಕೊಂತಿದ್ರು. ಹೆಣ್ಣು ಹುಡುಗರು ಅಂದ್ರೆ ಈ ಅಂತ ಆಚಾರ. ನಾನು ಕೇಳಿಸ್ಕೊಂಡು ಅದಕ್ಕೆ ನಿಂಗೆ ಹೇಳೋಣ ಅಂತಂದೇಳಿ ಬಂದೆ. ಹಂಗಾರೆ ಇವತ್ತಿಗೆ ಮೊಮ್ಮಗಳು ಹುಟ್ಟಳೇನು? ಅಬ್ಬಾ, ಹೆಣ್ಣು ಹುಡುಗಿ ಆಗೈತೆ ಅಂತಂದೇಳಿ ಆಡ್ಕೊಂತಿದ್ರೇನು ಅವರು? ಹೆಣ್ಣ ಗಂಡ ಆಗೈತೆ ಅಂತಂದು ಅಂಬಂಗಿಲ್ಲ. ಸದ್ಯಕ್ಕೆ ಮಕ್ಳಿಲ್ದಾರ ಮಕ್ಳಿಲ್ಲ ಅಂತಂದು ಅಂತಾರೆ. ಇವ್ರು ನೋಡು ಹಿಂಗೆ ಜನಗಳು, ಹೆಣ್ಣಾಗ್ಲಿಲ್ಲ ಗಂಡಾಗ್ಲಿಲ್ಲ ಅಂತಂದಂದ್ರೆ ಎಂಥದನಾತು ಆದರೆ ಸಾಕು ಅಂತಂದಂತಾರೆ. ಈಗ ಹೆಣ್ಣಾದ್ರೆ ಅಯ್ಯೋ ಹೆಣ್ಣಾತಿ, ಗಂಡನ ಆಗಿಲ್ಲ ಅಂತಂದಂತಾರೆ. ಇವಜ್ಜಿ ನಂಬುತ್ತೆ ಇನ್ನನ. ಹಂಗಾದ್ರೆ ಹೆಣ್ಣು ಹುಡುಗಿ ಆಗೈತೆ ಅಂತ ಫೋನ್ ಮಾಡಿದ್ರೆ ನಮ್ಮನೆ ಅದಕ್ಕೆ ಅವ್ರು ನನಗೆ ಹೇಳಿಲ್ಲಮ್ಮ. ಅಯ್ಯೋ ಮೊದಲೇ ಸಲ ಗಂಡನ ಆಗಿಲ್ಲಮ್ಮ. ಹೆಣ್ಣು ಹುಡುಗರು ಯಾಕಮ್ಮ ಹೊಸ ಹೆಣ್ಣು ಬೇಡ, ಫಸ್ಟ್ಗೆ ಗಂಡಾದ್ರೆ ಇನ್ನೊಂದು ಎಂಥದನಾಗ್ಲೇಳು ಅಂತಂದು ಅನ್ಬೋದು. ಇವಾಗ ನೋಡಿದ್ರೆ ಆಪ್ರೇಷನ್ ಮಾಡಿ ತೆಗಿಯೋದು, ಇನ್ನೊಂದು ಹೆಣ್ಣಾದ್ರೆ ಏನು ಮಾಡೋದು, ಗಂಡಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದಮ್ಮ. ದೇವ್ರಿಗೆಲ್ಲ ಹರಕೆ ಮಾಡ್ಕೊಂಡಿದ್ದೆ, ನಮ್ಮ ಹುಡುಗಿಗೆ ಗಂಡು ಹುಡುಗಾಗ್ಲಿ ಅಂತಂದೇಳಿ. ಹೆಣ್ಣಾತಿ ಅಯ್ಯ ಸೇ ಗಂಡನಾಗಿಲ್ಲಮ್ಮ.
ನೀನು ನೋಡಿ ಆ ಮತ್ಗೆಟ್ಟಾಳು ಮಾತಾಡೋದ ಏನು ನೀನೇನು ಹೆಣ್ಣಲ್ವೇ? ಹೆಣ್ಣು ಹುಡುಗರೆಲ್ಲ ಏನು ಆಗಿರೋರೆಲ್ಲ ಬಿಸಕ್ಕಿಯವ್ರೆ ನಮ್ಮಂಗೆ ಹೆಣ್ಣಾಗೈತೆ ಅಂತಂದಂಬದಿ ಒಜ್ಜಿನ ಆ ಎಂಥವನಾತು ಆದ್ರೆ ಸಾಕಪ್ಪ ಅಂತಂದಮ್ಮಂಗಿಲ್ಲ. ತದಕ್ಕೆ ತಾಯಿ ಮಗ ಚೆನ್ನಾಗಿದ್ದಾರೆ ಅಂತಂದು ಹೇಳಿ ಗೊಂಡೋಗ್ಬೇಕಾಗಿತ್ತಂತೆ. ಆಗುತ್ತಕ್ಕ ಏನು ನಿನ್ನೆ ಸೊಸೆ ಏನು ಮುತ್ತಿಗೆ? ಇನ್ನ ಫಸ್ಟ್ನೇ ಸಲ ಇನ್ನ ಪಾಪ ಇನ್ನ ಮನ್ಗನ ಬಂದಿಲ್ಲ. ಅಯ್ಯೋ ಹೆಣ್ಣಾಗೈತೆ ಅಂತಂದಂಬುತ್ತಿ ವಜ್ಜಿ ಏನು ಮಾಡಿಕೆ ಮದೆ.
ಏ ಜಯಮ್ಮ, ಆಮೇಲಿಂದ ನಾನು ಹಿಂಗೊಂದೆ ಅಂತಂದೇಳಿ ನನ್ನ ಸೊಸೆ ಮನೆಗೆ ಬಂದಾಗ ಒಂದ್ಗಿಂದಿಯ ಕಣೆ ತಾಯಿ, ಅವಳೇನಿಲ್ಲ ಪುಕ್ಕ ತರ್ದು ಕೈ ಕೊಡ್ತಾಳೆ. ಆ ಗೊಂಡಾಗಿಲ್ಲ ಅಂತಂದಂದ್ರೆ ಹಿಂಗಂತಿದ್ದಂತೆ ಅಂತಂದೇಳಿ ತಿರ್ಗಾ ಜಗಳ ಮಾಡಂಗೆ ಮಾಡ್ಬೇಡ ಕಣ್ ತಾಯಿ. ನನ್ನ ಮನಸ್ನಾಗೆ ಏನು ಗೊಂಡಾಗಿದ್ರೆ ಹೊಸಗಿತ್ತು ಅಂಬೋದು ಎಲ್ಲಾರ್ಗು ಇರುತ್ತಲ್ಲ ಜಯಮ್ಮ. ಹಂಗೆ ನನಗೂ ಆಸೆ, ಏನು ಮಾಡೋಕ್ಕಾಗುತ್ತೆ ಬಿಡು, ಇನ್ನೂ ಆಗ್ತವೆ. ನಾ ಹಂಗೆ ನಂಬಲಿಲ್ಲ, ನಾನು ಗಂಡೇ ಆಗಬೇಕು ಅಂತಂದು ಹೇಳಿ ಆಗಿದ್ರು ಒಳ್ಳೇದು ಅಂತಂದು ಹೇಳಿ ಒಂದೆ. ನೀನು ಆಮೇಲಿಂದ ಹೋಗಿ ಇಲ್ಲಾಂದ್ರೆ ಇವಳು ಬತ್ತಾಳಲ್ಲ ಅವಾಗ ಹಂಗಂತಂದು ಒಂದಿಂದಿಯ ತಾಯಿ, ಒಳ್ಳೊಳಲ್ಲ ನನ್ನ ಸೊಸೆ.
ಈ ಪಾಟಿ ಬಾಯಿ ಇರಾಳು ಯಾಕೆ ಮಾತಾಡಿದೆ ನೀನು ಮತ್ತೆ? ಕನವಾಗಿ ಮಾತಾಡ್ತೀಯ, ಆಮೇಲಿಂದ ಹೇಳ್ಬೇಡ ಅಂತಂದಂತೀಯ, ಬಂದಾಗ ಹಂಗೆ ಹೇಳ್ಬೇಕು ಕಣೆ ಜಯಕ್ಕ. ಅಲ್ಲೂ ಆ ಅಂಗಡಿ ಮನೆ ತಗೆ ಹಂಗಂತಂದಂತಿದ್ರು ಅವಣ್ಣಯ್ಯ ಅಲ್ಲಿ ಅಂಗಡಿ ಮನೆ ತೆಗಿತ್ತಲ್ಲ ಫೋನ್ ಮಾಡಿದ್ರಲ್ಲ, ಆ ಗೌರಜ್ಜಿ ಮಗ್ಗ ಮಾ ಏನು ಹುಡುಗಿ ಆಗೈತೆ ಅಂತಂದೊಂದಿಕ್ಕೆ ಅಯ್ಯೋ ಎಣ್ಣೆ ಬಿಡು ಇನ್ನೊಂದಿಟ್ಟು ಆಗ್ಲೇಳು ಇನ್ನೂ ಸಾಗ್ಲೇಳು ಮಸ್ತಾಗೈತೆ ಅವ್ರಿಗೇನು ಖರ್ಚು ಮಾಡ್ಲೇಳು ಅಂತಂದೇಳಿ ಅಂತಿದ್ರು. ನಾನು ಅವಾಗ ಬೈದೆ, ಏನು ನಿಮ್ಗೇನು ಹಾಗೇ ಇಲ್ವೇ ಹೆಣ್ಣು ಹೆಣ್ಣಾದರೆಲ್ಲ ಏನು ಕೈ ಬಿಟ್ಟವ್ರೆ ಹೆಣ್ಣು ಹುಡುಗರು ಅಂದ್ರೆ ಏನು ತಾಚಾರವಾಗಿ ಮಾತಾಡ್ತೀರ ಅಂತಂದೇಳಿ ಅವ್ರನ್ನೂ ಬೈದು ಬಂದು ನಿನ್ಗೆ ಹೇಳೋಣ ಅಂತಂದೇಳಿ.
ಹ್ಞೂ, ನಿನಗೆ ಎಲ್ಲ ಗಂಡು ಎರಡೂ ಗಂಡಾಗಿದ್ದಾವೆ ನೋಡು, ಅದಕ್ಕೆ ನೀನು ಹಂಗೆ ಅಂತಂದೇಳಿ ಎಲ್ಲರಿಗೂ ಬೈತೀಯಮ್ಮ.
ಅಜಯ್, ನಾನೇನು ಸುಮ್ಮನೆ ಹೇಳಲಿಲ್ಲ, ನಿನಗೆ ಬೇಕಿಲ್ದಿದ್ರೆ ಕೊಡೆ ತಾಯಿ ಸಾಕ್ಯಂತೀವಿ, ನಮ್ಗೆ ಆಗಿಲ್ಲ ಏನು ಮಾಡ್ತಿ, ಆಗಿರವೇ ಗೊಂಡು, ನಾವೇನು ಆಗಿದ್ರೆ ಬೇಡ ಅಂತಿರ್ಲಿಲ್ಲ. ಈಗಲೂ ನೀನು ಸಾಕಿದಿಲ್ದಿದ್ರೆ ಕೊಡೆ, ನಾವೆಲ್ಲ ಸಾಕ್ಯಂತೀವಿ. ನೀನೇನು ನಾನೇನು ಹೆಣ್ಣು ಹುಡುಗಿ ಅಂತಂದೇಳಿ ಬಿಸಕಲ್ಲ ಗೊತ್ತೇ, ಹೆಂಗೆ ಸಾಕ್ತೀನಿ ಹೆಣ್ಣು ಹುಡುಗರೇ ಮತ್ತೀಗ ಕಾಸಿ ನೀರಯ್ಯೋದು ಮಾಡಿ ಉಂಬಕ್ಕಿಕ್ಕದು, ನಮ್ಮ ಅಪ್ಪ ಬರಲಿಲ್ಲ ನಮ್ಮ ಅಮ್ಮ ಬರಲಿಲ್ಲ ಅಂತಂದಂಬದು. ಗಂಡು ಹುಡುಗರು ಏನು ನೋಡ್ತಾರೆ ನೋಡ್ತೀಯಲ್ಲ, ಇನ್ನೊಂದು ಎರಡು ದಿವಸ ಹೋಗ್ಲಿ ಗೊತ್ತಾಗುತ್ತೆ ನಿನ್ಗೂ.
ಏ ಜಯಮ್ಮ, ನೀನೇನು ಹಂಗೆ ಅಂತೀಯ? ಜನಗಳು ಏನಂತಾರೆ ಗೊತ್ತೇ ನಮ್ಮ ಒಳ್ಳೆಗೆ, ಮಂತ್ಯಾನಿಲ್ಲ ಮಂತ್ಯಾನಿಲ್ಲ ಬರೇ ಹೆಣ್ಣು ಹುಡುಗರಾಗಿದ್ದಾವೆ, ಹೇಳಕ್ಕೆ ಹೆಸರಿಲ್ಲ ಹೊಚ್ಚಕ್ಕೆ ದೀಪಿಲ್ಲ ಅಂತಂದೇಳಿ ಆಡ್ಕೆಂತಾರೆ ಕಣೆ. ನಮಗೆ ಮೊದಲಿದ್ದಲ್ಲೂ ನಮಗೆ ಗೊತ್ತೈತೆ ಹಿಂಗೆಲ್ಲ ಜನಗಳು ಹಣೆ ಬರ ಏನು ಅಂತಂದು ಅಂಬೋದು, ಅದಕ್ಕೆ ಹಂಗೆ ಅಂತಾರೆ ಅಂತ ನಾನು ಹಂಗೆ ಒಂದಮ್ಮ.
ಅಲ್ಲ ಜನಗಳು ಹಂಗಂತಾರೆ ಹಿಂಗಂತಾರೆ ಅಂತಂದೇಳಿ ಆಗಿರವೇನು ಬಿಸಕ್ತಿಯೇ? ಯಾವಾಗಿದಾವೋ ಅವನ್ನ ಸಾಕೆ ಮತ್ತೆ ಕೋಲ್ತ್ಕ ಅವರು ಇನ್ನ ನೋಡು, ಅವ್ರು ಯಾರ ರಂಗನಾಥ್ಗೂ ಅವ್ರಿಗೆಲ್ಲ ಆಗಿಲ್ವಲ್ಲ ಅವ್ರೇನು ಅನ್ಬೇಕು, ಅವರು ದೇವರು ಎಂಥದನಾತು ಒಂದು ಕೊಟ್ಟರೆ ಸಾಕು ಅಂತಂದಂತಾರೆ. ಸೊ ಅದಕ್ಕೆ ನಿನ್ಗೆ ಆಗಿದಾವಲ್ಲ ಅಂತಂದಂಬಲ್ಲ, ಯಾರು ಅಂದ್ಕೊಂತಾರೆ ಆಡ್ಕೊಂತಾರೆ ಎಂಬುದೇನು ಲೆಕ್ಕ. ನೀ ಅವನ್ನೇ ಮಕ್ಕಳನ್ನ ಓದಿಸಿ ಬರ್ಸಿ ವಿದ್ಯಾವಂತರು ಮಾಡಿದ ಗಂಡು ಹುಡುಗರಿಗಿಂತ ಚೆಂದಾಗಿ ಅವರೇ ಓದ್ತಾರೆ. ನೀನಿನ್ನ ಯಾವ ಕಾಲದಾಗ ಇದೀ? ಈ ಕಾಲದಾಗೆ ಹೆಣ್ಣು ಗಂಡು ಅಂತಂದೇಳಿ ಒಂಬಲ್ಲ, ಎಂಥವನ್ನ ಎರಡಾದ್ರೆ ಸಾಕು ಅಂತಾರೆ. ನೀನಿನ್ನ ಎಲ್ಲೇ ಇದೀಯಾ? ನೋಡಿದ್ರಲ್ಲ ವೀಕ್ಷಕರೇ, ಬರೇ ಹೆಣ್ಣು ಹುಡುಗರಾದ್ರೆ ಎಷ್ಟು ತಾಚಾರ ಅಂತಂದೇಳಿ, ಅಯ್ಯೋ ಹೆಣ್ಣಾದರೆ ಗಂಡಾಗ್ಲಿಲ್ಲ ಅಂತಂದಂತಾರೆ. ಹೆಣ್ಣು ಗಂಡು ಯಾವುದು ಮಕ್ಕಳಾಗ್ಲಿಲ್ಲ ಅಂದರೆ ಹೆಣ್ಣು ಗಂಡು ಎಂಥವನಾತು ದೇವ್ರು ಕೊಟ್ಟರೆ ಸಾಕು ಅಂತಂದಂತಾರೆ. ಜನಗಳಿಗೆ ಹೆಂಗಿದ್ರೂ ಹಳ್ಳಿನಾಗೆ ಆಡ್ಕೊಂಬೋದು ತಪ್ಪಲ್ಲ. ನಿಮ್ಮೂರಾಗೂ ಇದೇ ಥರ ಇದ್ದರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ನಾವು ಈ ಮೊದಲನೇ ಸಲ ಈ ಚಾನಲ್ನ ಸ್ಟಾರ್ಟ್ ಮಾಡ್ತಿದ್ವಿ, ನಮಗೆ ಸಪೋರ್ಟ್ ಮಾಡಿರಿ ದಯವಿಟ್ಟು. Thank you.